ವಾರ್ಷಿಕ ಸಾಮಾನ್ಯ ಸಭೆಯನ್ನು ಹಮ್ಮಿಕೊಂಡಿದ್ದು, ಈ ಸಭೆಯ ಮೂಲ ಉದ್ದೇಶವೇನೆಂದರೆ ಹಿಂದಿನ ವಾರ್ಷಿಕ ಲಾಭನಷ್ಟಗಳು ಹಾಗೂ ಸಂಘದಲ್ಲಿ ನಡೆದ ಇತರೆ ಚಟುವಟಿಕೆಗಳ ಬಗ್ಗೆ ರೈತರಿಗೆ ಮಾಹಿತಿ ನೀಡಲು ಈ ಸಭೆಯನ್ನು ಹಮ್ಮಿಕೊಂಡಿದೆ.
ನೈಋತ್ಯ ಕ್ಷೇತ್ರದಲ್ಲಿ ಐವತ್ತು ಲಕ್ಷ ರೂ ಹಸು ಜೀವವಿಮೆ: ಕೋಮುಲ್ ನಿರ್ದೇಶಕ ಡಿ.ನಾಗರಾಜಪ್ಪ. ಕಳೆದ ಎರಡೂವರೆ ತಿಂಗಳಲ್ಲಿ ನೈಋತ್ಯ ಕ್ಷೇತ್ರದಲ್ಲಿ ಐವತ್ತು ಲಕ್ಷ ರೂ ಹಸು ಜೀವವಿಮಾ ಚೆಕ್ಗಳನ್ನು ರೈತರಿಗೆ ವಿತರಿಸುವ ಮೂಲಕ ಹೈನುಗಾರರ ಸಂಕಷ್ಟಕ್ಕೆ ಕೋಮುಲ್ ಸ್ಪಂದನೆ ನೀಡಿದೆ ಎಂದು ನಿರ್ದೇಶಕ ಡಿ.ನಾಗರಾಜಪ್ಪ ಹೇಳಿದರು.
ಬಿ ವಿ ಗುಲ್ಲಪ್ಪ ಅವರ ಅಧ್ಯಕ್ಷತೆಯಲ್ಲಿ ಈ ಸಭೆಯು ನಡೆಯಿತು. ಬಿ ವಿ ಗುಲ್ಲಪ್ಪ ಅವರು
ಗಾಜಲದಿನ್ನೆ ಹಾಲು ಡೇರಿ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆ ಉದ್ಘಾಟಿಸಿ ಮಾತನಾಡಿ, ಹೈನುಗಾರರಿಗೆ ಜೀವವಿಮೆ ಒದಗಿಸಲಾಗಿದ್ದು ಎಲ್ಲ ಹಾಲು ಉತ್ಪಾದಕರು ಕಡ್ಡಾಯವಾಗಿ ಯಶಸ್ವಿನಿ ಸದಸ್ಯರಾಗುವ ಮೂಲಕ ಆರೋಗ್ಯ ಭಾಗ್ಯ ಹೊಂದಬೇಕೆಂದರು.
ಈ ಒಂದು ಸಭೆಗೆ ನಮ್ಮ ಅಧ್ಯಕ್ಷರು ಮತ್ತು ಹಿರಿಯರಾಗಿರ್ತಕ್ಕಂಥ ಗುಲ್ಲಪ್ಪನವರ ಕಡೆಯಿಂದ ಪ್ರಾರ್ಥನೆ ಮಾಡಬೇಕು ಅಂತ ಹೇಳಿ ನಾನು. ಶಶಿವರ್ಣಂ ಚತುರ್ಭುಜಂ.
ಕೋಲಾರ ಜಿಲ್ಲೆಯ ಎಲ್ಲ ಹಾಲು ಡೈರಿಗಳಲ್ಲಿ ಕಾಮನ್ ಸಾಫ್ಟ್ವೇರ್ ಅಳವಡಿಕೆ ಮಾಡಿದ್ದು, ಕೊಬ್ಬಿನಾಂಶದ ಆಧಾರದ ಮೇಲೆ ಹಾಲಿನ ಬೆಲೆ ನಿಗದಿ ಆಗುವುದರಿಂದಾಗಿ ರೈತರು ಎಚ್ಚೆತ್ತುಕೊಂಡು ಸರಿಯಾದ ಫ್ಯಾಟ್ ಬರುವಂತೆ ಮಾಡಬೇಕು. ಆಕಸ್ಮಿಕವಾಗಿ ಹಸು ಹಾಲಿನಲ್ಲಿ ಫ್ಯಾಟ್ ಇಲ್ಲವಾದರೆ ಹಾಲು ಒಕ್ಕೂಟದಿಂದ ಪಶುವೈದ್ಯರನ್ನ ಸಂಘಕ್ಕೆ ಕರೆಸಿಕೊಂಡು ಹಸುವಿಗೆ ಚಿಕಿತ್ಸೆ ಕೊಡಿಸಬೇಕು.
ಶ್ರೀಮತಿ ಪಿ ವರದಮ್ಮವರೇ, ಕಾರ್ಯನಿರ್ವಹಣಾಧಿಕಾರಿ ಡಿ ನಾಗರಾಜ್ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ.
ಗಾಜಲದಿನ್ನೆಯಲ್ಲಿ ಹಾಲು ಉತ್ಪಾದನೆ ಏರಿಕೆ ಮಾಡಲು ರೈತರು ಮುಂದಾಗಬೇಕೆಂದು ನಾಗರಾಜಪ್ಪ ಮನವಿ ಮಾಡಿದರು.
ಸಂಘ ಹಾಲು ಖರೀದಿ ಮಾಡಿರ್ತಕ್ಕಂಥದ್ದು ಸುಮಾರು ನಲವತ್ಮೂರು ಲಕ್ಷ ಹನ್ನೆರಡು ಸಾವಿರದ ನಾನ್ನೂರ ತೊಂಬತ್ತೆರಡು ರೂಪಾಯಿ ಎಂಬತ್ತೊಂದು ಪೈಸೆಗೆ ರೈತರಿಂದ ನಿಮ್ಮ ಸಂಘ ಹಾಲು ಖರೀದಿ ಮಾಡಿದೆ.
ಹಾಲು ಒಕ್ಕೂಟದ ವಿಸ್ತರಣಾಧಿಕಾರಿ ವಿ ರಾಜುಬಾಬು ಮಾತನಾಡಿ, ಹಾಲು ಡೇರಿ ಎರಡು ಪಾಯಿಂಟ್ ನಾಲ್ಕು ಲಕ್ಷ ರು ಲಾಭ ಸಾಧಿಸುವ ಮೂಲಕ ರೈತರಿಗೆ ತೊಂಬತ್ತಾರು ಸಾವಿರ ರು ಹಾಗೂ ಸಿಬ್ಬಂದಿಗೆ ಹದಿನೈದು ಸಾವಿರ ರು ಬೋನಸ್ ಕೊಟ್ಟಿದ್ದು, ಜೊತೆಗೆ ಒಂದು ಲೀಟರ್ ಫ್ಲಾಸ್ಕ್ ವಿತರಣೆ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಅದೇ ರೀತಿ ನಿಮ್ಮ ಸಂಘ ಒಕ್ಕೂಟಕ್ಕೆ ಮಾರಾಟ ಮಾಡಿರ್ತಕ್ಕಂಥದ್ದು ಸುಮಾರು ಮೂವತ್ತೊಂಬತ್ತು ಲಕ್ಷ ನಲವತ್ತು ಸಾವಿರದ ಆರುನೂರ ಮೂವತ್ತೆರಡು ರೂಪಾಯಿ ಎಪ್ಪತ್ತಾರು ಪೈಸೆಗೆ ರೈತ ಸಂಘ ಒಕ್ಕೂಟಕ್ಕೆ ಮಾರಾಟ ಮಾಡಿದೆ. ಇಲ್ಲಿ ಸ್ಥಳೀಯ ಹಾಲು ಮಾರಾಟ ಆಗಿರ್ತಕ್ಕಂಥದ್ದು ಸುಮಾರು ಎಂಟು ಲಕ್ಷ ನಲವತ್ತೈದು ಸಾವಿರದ ನೂರ ಹದಿನಾಲ್ಕು ರೂಪಾಯಿ ಸ್ಥಳೀಯ ಹಾಲು ಮಾರಾಟ ಆಗಿ ಜಮಾಗಿದೆ.
ವಿಸ್ತರಣಾಧಿಕಾರಿ ಎ ಮಂಜುಳಾ, ಸಂಘದ ಅಧ್ಯಕ್ಷ ಬಿವಿ ಗುಲ್ಲಪ್ಪ, ಸಿಇಒ ಎಂ ನಾಗರಾಜ್, ನಿರ್ದೇಶಕರಾದ K Venkatachalapathi, K Balappa, K Narayanaswamy, V M Narayanaswamy, B Revanna, B Munishamappa, A Venkataramanappa, G Ramachandra, K Venkatalakshmamma, Gowramma, ಸಹಾಯಕಿ ರೂಪಮ್ಮ ಇದ್ದರು.
ಮತ್ತೆ ಸ್ಯಾಂಪಲ್ ಹಾಲು ಮಾರಾಟ ಮೂವತ್ನಾಲ್ಕು ಸಾವಿರದ ಇನ್ನೂರ ಹದಿನಾಲ್ಕು ರೂಪಾಯಿ ಮಾರಾಟ ಆಗಿದೆ. ಸ್ಯಾಂಪಲ್ ಹಾಲು ಮಾರಾಟ ಅಂದ್ರೆ ನಿಮ್ಮ ಹತ್ರ ಟೆಸ್ಟ್ ಮಾಡಿರ್ತಕ್ಕಂಥದ್ದು ನೋಡತಕ್ಕಂಥದ್ದಲ್ಲ ಅದು. ಮತ್ತೆ ಪಶುಆಹಾರ ಮಾರಾಟ ಸುಮಾರು ಮೂರು ಲಕ್ಷ ಅರವತ್ತು ಸಾವಿರದ ನೂರ ಎಪ್ಪತ್ಮೂರು ರೂಪಾಯಿ ಅಷ್ಟು ಪಶುಆಹಾರ ಮಾರಾಟ ಕೂಡ ನಮ್ಮ ಸಂಘದಲ್ಲಾಗಿದೆ. ಅದೇ ರೀತಿ ಮಿನರಲ್ ಮಿಕ್ಸರ್ ಒಂಬತ್ತು ಸಾವಿರದ ನಾನೂರ ಐವತ್ತು ರೂಪಾಯಿಗೆ ಮಾರಾಟ ಆಗಿದೆ. ಕೂಪನ್ ಎರಡ್ ಸಾವಿರದ ಐನೂರು ರೂಪಾಯಿಗೆ ಮಾರಾಟ ಆಗಿದೆ. ಒಟ್ಟಾರೆಯಾಗಿ ತಮ್ಮ ಸಂಘದಲ್ಲಿ ಈ ಸಾಲಿನಲ್ಲಿ ಆಗಿರ್ತಕ್ಕಂಥ ಒಟ್ಟು ವ್ಯವಹಾರ ಐವತ್ತೊಂದು ಲಕ್ಷ ತೊಂಬತ್ನಾಲ್ಕು ಸಾವಿರದ ಎಂಬತ್ನಾಲ್ಕು ರೂಪಾಯಿ ಸೊನ್ನೆ ಆರು ಪೈಸೆ ಅಷ್ಟು ಒಟ್ಟಾರೆಯಾಗಿ ಈ ಸಾಲಿನಲ್ಲಿ ವ್ಯವಹಾರ ಆಗಿದೆ. ಇದನ್ನು ಹೊರತುಪಡಿಸಿ ಇತರೆ ಆದಾಯಗಳು ತಮ್ಮ ಸಂಘಕ್ಕೆ ಬಂದಿರತಕ್ಕಂಥದ್ದು ಬ್ಯಾಂಕಿಂದ ಬಡ್ಡಿ ಸಾವಿರದ ಎಂಬತ್ತೆಂಟು ರೂಪಾಯಿ ಮತ್ತೆ ಕಾಯಂ ಕಾಯಂ ಠೇವಣಿ ಮೇಲೆ ಬಡ್ಡಿ ಐವತ್ತ ಐದು ಸಾವಿರದ ಮುನ್ನೂರ ಒಂಬತ್ತು ರೂಪಾಯಿ ಬಂದಿದೆ. ಒಟ್ಟು ಐವತ್ತಾರು ಸಾವಿರದ ಮುನ್ನೂರ ತೊಂಬತ್ತೇಳು ರೂಪಾಯಿ ಇತರೆ ಆದಾಯಗಳು ತಮ್ಮ ಸಂಘಕ್ಕೆ ಬಂದಿದೆ. ಇಷ್ಟೆಲ್ಲ ಮಾಡಿರ್ತಕ್ಕಂಥ ನಿಮ್ಮ ಸಂಘ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತೆ ಇಪ್ಪತ್ತೈದನೇ ಸಾಲಿನಲ್ಲಿ ಸುಮಾರು ಹತ್ತು ಒಂಬತ್ತು ಪಾಯಿಂಟ್ ಸೊನ್ನೆ ಐದು ಪರ್ಸೆಂಟ್ ಅಷ್ಟು, ಅಂದ್ರೆ ಮೂರು ಲಕ್ಷ ತೊಂಬತ್ತು ಸಾವಿರದ ಆರ್ನೂರ ಐದು ರೂಪಾಯಿ ನಲವತ್ತೈದು ಪೈಸೆಯಷ್ಟು ಖರ್ಚು ವ್ಯಾಪಾರ ಲಾಭ ಗಳಿಸ್ಕೊಂಡಿದೆ. ಅದರಲ್ಲಿ ತಾವು ಎರಡು ಲಕ್ಷ ಮೂರು ಸಾವಿರದ ಐನೂರ ಎಂಬತ್ನಾಲ್ಕು ರೂಪಾಯಿ ಎಪ್ಪತ್ಮೂರು ಪೈಸೆ ಖರ್ಚು ಮಾಡಿದ್ದೀರಿ. ಅದು ಹೋಗ್ತಾ ನಿಮ್ಮ ಸಂಘದ ನಿವ್ವಳ ಲಾಭ ಶೇಕಡ ಐದು ಪರ್ಸೆಂಟ್ ಅಷ್ಟು ಎರಡು ಲಕ್ಷ ನಾಲ್ಕು ಸಾವಿರದ ಮುನ್ನೂರ ನಲವತ್ತಾರು ರೂಪಾಯಿ ಎಪ್ಪತ್ತೆರಡು ಪೈಸೆ ನಿವ್ವಳ ಲಾಭ ಉಳ್ಕೊಂತದೆ. ಖರ್ಚುಗಳು ಕೂಡ ಯಾವ್ದಾವ್ದಪ್ಪ ಅಂತ ಕೂಡ ತಮ್ಮ ಮುಂದೆ ನಾನು ವ್ಯಕ್ತಪಡಿಸ್ತೀನಿ. ಇಲ್ಲಿರ್ತಕ್ಕಂಥ ಸಿಬ್ಬಂದಿಗೆ ಒಂದ್ ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ವೇತನ, ಪ್ರಯಾಣ ಭತ್ಯೆ ಸಾವಿರ ರೂಪಾಯಿ, ಪ್ರಿಂಟಿಂಗ್ ಮತ್ತು ಸ್ಟೇಷನರಿ ಏಳು ಸಾವಿರದ ಏಳ್ನೂರ ನಲವತ್ತು ರೂಪಾಯಿ, ಸಭೆ ಹಾಗೂ ಮಹಾಸಭೆ ಆರು ಸಾವಿರದ ಐನೂರು ರೂಪಾಯಿ, ಸಾಫ್ಟ್ವೇರು ಏಳು ಸಾವಿರ ರೂಪಾಯಿ, ಕನಕ ಜಯಂತಿಗೆ ಹತ್ತು ಸಾವಿರ ರೂಪಾಯಿ, ನಾಮಫಲಕ ಸಾವಿರದ ಐನೂರು ರೂಪಾಯಿ, ಬೆರಳಚ್ಚು ಹನ್ನೆರಡು ಸಾವಿರ ರೂಪಾಯಿ, ದಸರಾ ಪೂಜೆ ಹನ್ನೆರಡು ಸಾವಿರ ರೂಪಾಯಿ, ಎ I ಬಾಬತ್ತು ಮೂರು ಸಾವಿರದ ಆರುನೂರು ರೂಪಾಯಿ, ಏನ್ಸು ಸರ್ವಿಸ್ ಚಾರ್ಜು ಸಾವಿರದ ಮೂವತ್ತೇಳು ರೂಪಾಯಿ ಐವತ್ತು ಪೈಸೆ, ಇತರೆ ಎರಡು ಸಾವಿರದ ನೂರು ರೂಪಾಯಿ, ವಿದ್ಯುತ್ ಒಂಬತ್ತು ಸಾವಿರದ ನಾನ್ನೂರ ಅರವತ್ತೇಳು ರೂಪಾಯಿ, ಅಳತೆ ಮತ್ತು ತೂಕ ಸ್ಟ್ಯಾಂಪಿಂಗ್ ಹಾಕ್ಸಿರ್ತಕ್ಕಂಥದ್ದು ಮೂರು ಸಾವಿರ ರೂಪಾಯಿ, ಸಮವಸ್ತ್ರ ನಾಲ್ಕು ಸಾವಿರ ರೂಪಾಯಿ, ಡಿ ಸಿ ಎಸ್ ಬುಕ್ಸು ಮತ್ತು ಮೆಟೀರಿಯಲ್ಸು ಎರಡು ಸಾವಿರದ ಆರುನೂರ ನಲವತ್ತು ರೂಪಾಯಿ ಇಪ್ಪತ್ತ್ಮೂರು ಪೈಸೆ. ಒಟ್ಟು ಎರಡು ಲಕ್ಷ ಮೂರು ಸಾವಿರದ ಐನೂರ ಎಂಬತ್ನಾಲ್ಕು ರೂಪಾಯಿ ಎಪ್ಪತ್ತ್ಮೂರು ಪೈಸೆ ಖರ್ಚು ಹೋಗ್ತಾ ತಮ್ಮ ಸಂಘದ ನಿವ್ವಳ ಲಾಭ ಶೇಕಡ ಐದು ಪರ್ಸೆಂಟ್ ಅಷ್ಟು, ಅಂದರೆ ಎರಡು ಲಕ್ಷ ನಾಲ್ಕು ಸಾವಿರದ ಐನೂರ ನಲವತ್ತಾರು ರೂಪಾಯಿ ಎಪ್ಪತ್ತೆರಡು ಪೈಸೆ ಲಾಭ ಬರ್ತದೆ. ಈ ಲಾಭವನ್ನು ನಾವು ಕಾನೂನಿನ ಚೌಕಟ್ಟಿನಲ್ಲಿ ಬೈಲಾ ಪ್ರಕಾರ ವಿಲೇವಾರಿ ಮಾಡಿದಾಗ ಆ ವಿಲೇವಾರಿ ವಿವರಗಳು ಈ ರೀತಿ ಇರ್ತದೆ. ಬಂದಿರತಕ್ಕಂಥ ಲಾಭದಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಆಪತ್ತ ನಿಧಿಗೆ ಅಂತ ತೆಗಿತಾರೆ, ಅದು ಐವತ್ತೊಂದು ಸಾವಿರದ ಎಂಬತ್ತಾರು ರೂಪಾಯಿ ಅರವತ್ತೆಂಟು ಪೈಸೆ ಆಗ್ತದೆ. ಮತ್ತೆ ಸಹಕಾರ ಶಿಕ್ಷಣ ನಿಧಿಗೆ ಅಂತ ಎರಡು ಪರ್ಸೆಂಟ್ ತೆಗಿತಾರೆ, ಮೂರು ಸಾವಿರದ ಅರವತ್ತೈದು ರೂಪಾಯಿ ಇಪ್ಪತ್ತು ಪೈಸೆ. ಇದು ತಾವು ಸಹಕಾರ ಮಹಾಮಂಡಲಕ್ಕೆ ಕೊಡಬೇಕಾಗ್ತದೆ. ಮತ್ತೆ ಶೇರ್ ಡಿವಿಡೆಂಟು ಮೇಲೆ ಹತ್ತು ಪರ್ಸೆಂಟ್ ತೆಗಿತಾರೆ. ನಿಮ್ಮಲ್ಲಿ ಹದಿನೇಳು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಶೇರ್ ಡಿವಿಡೆಂಟ್ ಇದೆ, ಅದಕ್ಕೆ ಹತ್ತು ಪರ್ಸೆಂಟ್ ಸಾವಿರದ ಏಳ್ನೂರ ನಲವತ್ತೈದು ರೂಪಾಯಿ ತೆಗಿತಾರೆ. ಈ ಮೂರು ನಿಧಿಗಳು ಸೇರಿ ಐವತ್ತೈದು ಸಾವಿರದ ಎಂಟುನೂರ ತೊಂಬತ್ತಾರು ರೂಪಾಯಿ ಎಂಬತ್ತೆಂಟು ಪೈಸೆ ಆಗ್ತದೆ. ಬಂದಿರತಕ್ಕಂಥ ನಿವ್ವಳ ಲಾಭದಲ್ಲಿ ಇದು ಕಳೀತಾ ಉಳಿಕೆ ಒಂದ್ ಲಕ್ಷ ನಲವತ್ತೆಂಟು ಸಾವಿರದ ನಾನ್ನೂರ ನಲವತ್ತೊಂಬತ್ತು ರೂಪಾಯಿ ಎಂಬತ್ನಾಲ್ಕು ಪೈಸೆ ಉಳಿತದೆ. ಇದರಲ್ಲಿ ಉತ್ಪಾದಕರ ಬೋನಸ್ ಸಿಂಹಪಾಲು ಅರವತ್ತೈದು ಪರ್ಸೆಂಟು, ಅಂದ್ರೆ ತೊಂಬತ್ತಾರು ಸಾವಿರದ ನಾನ್ನೂರ ತೊಂಬತ್ತೆರಡು ರೂಪಾಯಿ ಮೂವತ್ತ ಒಂಬತ್ತು ಪೈಸೆ ಬೋನಸ್ ಕೊಡಬೇಕಾಗ್ತದೆ. ಮತ್ತೆ ಕಟ್ಟಡ ನಿಧಿಗೆ ಅಂತ ಐದು ಪರ್ಸೆಂಟು ಏಳು ಸಾವಿರದ ನಾನ್ನೂರ ಇಪ್ಪತ್ತೆರಡು ರೂಪಾಯಿ ನಲವತ್ತೊಂಬತ್ತು ಪೈಸೆ, ದಾನ ಧರ್ಮದ ನಿಧಿ ಅಂತ ಐದು ಪರ್ಸೆಂಟು, ರಾಸೋಭಿವೃದ್ಧಿ ನಿಧಿ ಅಂತ ಐದು ಪರ್ಸೆಂಟು, ಸಹಕಾರ ಪ್ರಚಾರ ನಿಧಿ ಅಂತ ಐದು ಪರ್ಸೆಂಟು, ಸಿಬ್ಬಂದಿ ಬೋನಸ್ ಹತ್ತು ಪರ್ಸೆಂಟ್ ಹದಿನಾಲ್ಕು ಸಾವಿರದ ಎಂಟುನೂರ ನಲವತ್ನಾಲ್ಕು ರೂಪಾಯಿ, ನೌಕರ ಕ್ಷೇಮಾಭಿವೃದ್ಧಿ ನಿಧಿ ಅಂತ ಐದು ಪರ್ಸೆಂಟ್. ಈ ರೀತಿ ವಿಲೇವಾರಿ ಮಾಡಬೇಕಾಗ್ತದೆ ನಾವು ಕಾನೂನು ಚೌಕಟ್ಟಿನಲ್ಲಿ ಬೈಲ ಪ್ರಕಾರ. ಅಂದ್ರೆ ಈ ಸಾಲಿನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಹಾಲಾಕಿರ್ತಕ್ಕಂಥ ಉತ್ಪಾದಕರಿಗೆ ತೊಂಬತ್ತಾರು ಸಾವಿರದ ನಾನ್ನೂರ ತೊಂಬತ್ತೆರಡು ರೂಪಾಯಿ ಮೂವತ್ತೊಂಬತ್ತು ಪೈಸೆ ಬೋನಸ್ ನೀಡಬೇಕಾಗ್ತದೆ. ಅಂದ್ರೆ ನೂರು ರೂಪಾಯಿ ವಹಿವಾಟು ಮಾಡಿರ್ತಕ್ಕಂಥವ್ರಿಗೆ ಎರಡು ರೂಪಾಯಿ ಇಪ್ಪತ್ತ್ಮೂರು ಪೈಸೆ ಬೋನಸ್ ಸಿಗ್ತದೆ. ಇಷ್ಟು ಒಂದು ನಿಮ್ಮ ಸಂಘದ ಒಂದು ಅಂಕಿಅಂಶಗಳು. ಇದ್ರ ಬಗ್ಗೆ ತಮ್ಮ ಸಲಹೆ ಸೂಚನೆ ಇದ್ರೆ ತಾವು ದಯಮಾಡಿ ನೀವು ಸಭೆಗೆ ತಿಳಿಸ್ಬೋದು.
ಕಂಪಲ್ಸರಿ ಮಾಡಿಸ್ಬೇಕಪ್ಪ ಸೆಕ್ರೆಟರಿ ಸಾಹೇಬ್ರೆ. ಮೇಯ್ನ್ ನಾನು ಪ್ರತಿಯೊಬ್ಬರಿಗೂ ಹೇಳ್ತಾ ಇರೋದು, ಅವರಿಗೆ ನಮ್ಮ ರೈತಾಪಿ ಜನಕ್ಕೆ ಇರೋದೇನಂದ್ರೆ ಪಾಪ ಅವ್ರು ಬಡತನ. ನಮ್ಮಂಥ ಸಾಹುಕಾರರಿಗಾದ್ರೆ ಯಾರಾದರೂ ಒಂದು ಅಫಿಷಿಯಲ್ ಸರ್ಕಾರ ಕೊಡ್ತಾ ಇದೆ, ಮಾಡ್ಕೊಳ್ತಾರೆ. ಇದೇ ಏನಪ್ಪ ಇದ್ಕಿದಂಗೆ ಅಂದರೆ ಅಕಸ್ಮಾತ್ ಹಾರ್ಟ್ ಅಟ್ಯಾಕ್ ಆಯ್ತು ಅಂದರೆ ಅವ್ರೆಲ್ಲಿ ಹೋಗೋದು? ಏಳು ಲಕ್ಷ ಎಂಟು ಲಕ್ಷ ಕಟ್ಟಬೇಕು ಕಂಪಲ್ಸರಿ. ನೀವು ಎಸ್ ಎಸ್ ಅದೇನು ನಾವು ಅನೌನ್ಸ್ ಮಾಡ್ತೀವಿ ಆಯಾ ವರ್ಷ. ನೀವು ಏನಮ್ಮ, ನೀವು ಅಷ್ಟೇ ಅಷ್ಟೇ ಹೇಳಿ, ನೀವು ಸೆಕ್ರೆಟರಿಗೆ ಹೇಳಿಸಿ, ಅವತ್ತು ಅವ್ರಿಗೆ ಹೇಳಿ ಕಳಿಸಿ ಎಲ್ಲರಿಗೂ ಎಸ್ ಎಸ್ ಕಾರ್ಡ್ ಮಾಡ್ತೀವಿ. ಸುಮಾರು ಊರಲ್ಲಿ ಕಾರ್ಡ್ ಇಲ್ಲ ಕೇಳಿದ್ರ ನೀವು? ಸುಮಾರು ಊರಲ್ಲಿ ಪಾಪ ಕಾರ್ಡ್ ನಮ್ಗೆ ಗೊತ್ತೇ ಇಲ್ಲ.
ಆ ಪಕ್ಕದ ಬಾತ್ ಬೀಳ್ತಾ ಇರ್ತಾರೆ.
ಹಾಂ, ನೋಡೋಕ್ಕಾಗಲ್ಲ.
ಪರಿಸ್ಥಿತಿ ನೋಡಕ್ಕಾಗಲ್ಲ ಅವ್ರನ್ನ.
ನಾನೇ ಇವಾಗ ನೋಡ್ತಾ ಇದ್ದೀನಿ, ಅಣ್ಣ ಹಂಗಣ್ಣ ಹಿಂಗಣ್ಣ, ಯಾರು ಹೇಳೋಣ, ಸೆಕ್ರೆಟರಿ ಹೇಳೋಣ. ಅದನ್ನು ನೀವು ಏನು ನಮ್ಮದು ಬೋರ್ಡಿಂದ ಆರ್ಡರ್ಸ್ ಬಂದರೆ ನೀವು ನೋಟಿಸ್ ಬೋರ್ಡಲ್ಲಿ ಕಂಪಲ್ಸರಿ ಹಾಕ್ಬೇಕಮ್ಮ. ಹಾಕಿ ಅಂತ ಅದು ನೀವು ಸರಿ ಮಾಡ್ತಾರೆ. ಪ್ರತಿಯೊಬ್ಬ ಹಾಲು ಉತ್ಪಾದಕರು ಎಸ್ ಎಸ್ ಪಿ ಕಾರ್ಡ್ ಮಾಡ್ಕೊಳ್ಳಿ, ನಿಮ್ಮ ಕಷ್ಟಕ್ಕೆ ಅದಾಗುತ್ತೆ. ಐದಾರು ಲಕ್ಷದಿಂದ ಹಿಡಿದು ಹತ್ತು ಲಕ್ಷವರೆಗೂ ನಿಮಗೆ ಫ್ರೀ ಟ್ರೀಟ್ಮೆಂಟ್ ಸಿಗುತ್ತೆ. ಅರ್ಥ ಆಯ್ತಾ? ಆಮೇಲೆ ಹಸುಗೂ ಅಷ್ಟೇ. ಕಂಪ ನಾನು ನೋಡಿ, ನಾನು ಬಂದಾಗಿಂದ ಸುಮಾರು ಜನ ಅಣ್ಣ ನನ್ನ ಹಸು ಸತ್ತೋಯ್ತು, ಮೂರು ತಿಂಗಳಾಯಿತು, ಎರಡು ತಿಂಗಳಾಯ್ತು ನಾನು ಹಸು ತಂದು, ನಾನು ಬಡತನ ಹಿಂಗಿದೆ ಅಂತ ಹೇಳ್ಕೊಳ್ತಾರೆ. ಅದಕ್ಕೆ ಅವ್ರನ್ನೆಲ್ಲ ತಿಳ್ಕೊಂಡು ನಾನು ಬೋರ್ಡಲ್ಲಿ ಹೋಗಿ ಮಾತಾಡಿ ಮೊನ್ನೆ ಜನರಲ್ ಬಾಡಿ ಮೀಟಿಂಗಲ್ಲಿ, ಫಸ್ಟ್ ಜನರಲ್ ಬಾಡಿ ಮೀಟಿಂಗಲ್ಲೇ ವರ್ಷಕ್ಕೆ ಎರಡು ಸತಿ ಬರ್ತಾಯಿದ್ರು ಏನೋ ನಿಮ್ಗೆ ಇನ್ಶೂರೆನ್ಸ್ ಮಾಡೋಕ್ಕೆ. ಅಲ್ಲೇ ನಮ್ಮ ಈಗ ನಾಲ್ಕು ಸತಿ ಮಾಡಿದ್ದೀವಿ. ಕಂಪಲ್ಸರಿ ಮೂರು ಮೂರು ತಿಂಗಳ ಸತಿ ನಮ್ಮ ವೈದ್ಯ ಅಧಿಕಾರಿಗಳು ಏನಾದ್ರು ಬರ್ತಾರೆ, ನೀವು ಇನ್ಶೂರೆನ್ಸ್ ಮಾಡ್ಕೊಳ್ಳಿ.